ಭವಾನಿ ರೇವಣ್ಣನವ್ರನ್ನ ಅರೆಸ್ಟ್ ಮಾಡಿ, ಕೆ ಆರ್ ನಗರದ ಮಾಜಿ ಶಾಸಕ ಸಾರಾ ಮಹೇಶ್ ಅವರನ್ನ ಅರೆಸ್ಟ್ ಮಾಡಿ, ಅವನ್ಯಾರೋ ಬಾಬಣ್ಣ ಅಂತೆ, ಅವನ್ಯಾರೋ ಅಜಿತ್ ಅಂತೆ, ಎಲ್ಲರನ್ನೂ ಅರೆಸ್ಟ್ ಮಾಡಿ. ಇವತ್ತು ಜಾಮೀನ್ ತಗೊಂಡು ಹೊರಗಡೆ ಬಂದಾಗ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರಲ್ಲ, ಏನೋ ಸಾಧನೆ ಮಾಡಿಬಿಟ್ಟಿದೀವಿ ನಾವು ಅಂತೇಳಿ. ಈ ಹೆಣ್ಣು ಮಗಳ ಕಿಡ್ನಾಪ್ ಕೇಸ್ನಲ್ಲಿ ಏನು ಅರೆಸ್ಟ್ ಆಗಿದ್ರಲ್ಲ, ಈ ಹೆಣ್ಣು ಮಗಳ ಕೈನಲ್ಲಿ ಬಲವಂತವಾಗಿ ವಿಡಿಯೋ ಮಾಡಿಸಿ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಟ್ಟು ಈ ವಿಡಿಯೋ ಸಾಕ್ಷಿಯ ಮೂಲಕ ಇಲ್ಲಿ ರೇವಣ್ಣನವರ ಜಾಮೀನಾಯ್ತಲ್ಲ, ರೇವಣ್ಣನವರಿಗೆ ಜಾಮೀನ್ ಕೊಡ್ತಲ್ಲ, ಆ ಜಾಮೀನ್ ತಗೊಂಡು ಹೊರಗಡೆ ಬಂದ ತಕ್ಷಣ ಆ ಹೆಣ್ಣು ಮಗಳಿಗೆ ಗೊತ್ತಿಲ್ಲದಂತಹ ವಿಡಿಯೋ ಮಾಡಿ ಕಳಿಸಿರುವಂಥದ್ದು. ಆ ಹೆಣ್ಣು ಮಗಳು ಹೇಳ್ತಾ ಇರುವಂತಹ ಮಾತುಗಳನ್ನ ಕೇಳಿದ್ರೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗಾಗುತ್ತೆ. ನಾವು ಈ ನಾಗರಿಕ ಸಮ ಸಮುದಾಯದಲ್ಲಿ, ಈ ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದೀವ, ನಾವು ಮನುಷ್ಯರ ಅಂತ ಅನಿಸ್ತಾ ಇದೆ ನಮಗೆ. ಎಂತಹ ಕೃಕೃತ್ಯ ಇವುಗಳು. ವೃದ್ಧೆಯನ್ನು ಬಿಡದಂತಹ ಬೇರೆಯವರ ವಿಚಾರವನ್ನು ಪಕ್ಕಕ್ಕಿಟ್ಟು ಮಾತನಾಡಿದ್ರೆ, ವೃದ್ಧೆಯನ್ನು ಬಿಡದಂತಹ ಮನೆ ಕೆಲಸವನ್ನು ಮಾಡಿಕೊಂಡಿರುವಂತಹ ಹೆಣ್ಣು ಮಗಳನ್ನ ಮೂರು ಬಾರಿ ನಾಲ್ಕು ಬಾರಿ ಇವನು ವಿಕೃತ ಕಾಮಿ ವಿದೇಶದಲ್ಲಿ ಔಸ್ಕೊಂಡು ಕೂತಿದ್ದಾನಲ್ಲ ಷಂಡ, ಇವನು ಸಂಸದ, ಇವನು ನಾಲ್ ಮೂರಿಂದ ನಾಲ್ಕು ಬಾರಿ ಆ ವೃದ್ಧೆಗೆ ಹಿಂಸೆಯನ್ನು ಕೊಟ್ಟಿರುವಂಥದ್ದು. ಬೆಂಗಳೂರಂತೆ, ಮತ್ತೆ ಅದ್ಯಾವುದೋ ಇನ್ನೊಂದು ಯಾವುದೋ ಇನ್ನೊಂದು ಗಡಕಣ ಅಂತ ಏನೋ ಹೇಳ್ತಾ ಇದ್ದ ಹೆಣ್ಣುಮಗಳು. ಎಲ್ಲ ಕಡೆ ಇವ ಆ ವೃದ್ಧೆಗೆ ಹಿಂಸೆಯನ್ನು ಕೊಟ್ಟಿರುವಂಥದ್ದು, ಲೈಂಗಿಕವಾಗಿ ಬಳಸ್ಕೊಳ್ಳೋದಕ್ಕೆ ಹೋಗಿರುವಂಥದ್ದು ಎಲ್ಲವನ್ನು ಸಹ ಆ ಏನೂ ಅರಿಯದ ಮುಗ್ಧ ಹೆಣ್ಣು ತಾಯಿ ಇವತ್ತು ಯಾರ ಸಂಬಂಧಿಕರ ಜೊತೆ ಮಾತನಾಡಿರುವಂತಹ, ಫೋನಲ್ಲಿ ಮಾತನಾಡಿರುವಂತಹ ವಿಚಾರಗಳನ್ನ ಕೇಳಿದ್ರೆ ನಿಜಕ್ಕೂ ಇವರೆಲ್ಲ ಮನುಷ್ಯರ ಅಂತ. ಇವತ್ತು ತನ್ನ ಪತಿಯ ಜಾಮೀನಿಗೋಸ್ಕರವಾಗಿ ಭವಾನಿ ರೇವಣ್ಣವರು ಫೋನ್ ಮಾಡಿ ಹೇಳ್ತಾರಂತೆ, ಏನಂತ, ನಿನಗೆ ಒಳ್ಳೇದಾಗುತ್ತೆ, ಎಲ್ಲೋ ಒಳ್ಳೇದು ಮಾಡ್ಕೊಡ್ತೀವಿ, ನೀ ಹೇಳ್ದ ಹೋದ್ರೆ ಪೊಲೀಸ್ನವ್ರು ಅರೆಸ್ಟ್ ಆಗ್ಬಿಡ್ತಾರೆ, ಪೊಲೀಸ್ ಕೈಲಿ ಪೊಲೀಸರು ಅರೆಸ್ಟ್ ಮಾಡ್ಬಿಡ್ತಾರೆ, ಪೊಲೀಸರ ಕೈಲಿ ಸಿಗ್ಬೇಡ, ಆರು ತಿಂಗಳಿಗೆ ಜೈಲಿಗೆ ಆಗ್ಬಿಡುತ್ತೆ, ಎಲ್ಲವನ್ನೂ ಸರಿ ಮಾಡ್ತೀವಿ, ಎಲ್ಲವನ್ನೂ ಸರಿ ಮಾಡ್ತೀವಿ ಅಂತೇಳಿ ಇದೇ ಭವಾನಿ ರೇವಣ್ಣವರು ಆ ಹೆಣ್ಣು ಮಗಳ ಜೊತೆಲಿ ಮಾತಾಡ್ತಾರಂತೆ. ಅವನು ಯಾರೋ ಬಾಬಣ್ಣ ಅಂತೆ, ಸಾರಾ ಮಹೇಶ್ ಹೆಸರು ಬರುತ್ತೆ, ಸಾರಾ ಮಹೇಶ್ ಹೆಸರು ಸಹ ಬರುತ್ತೆ ಅಂತಂದ್ರೆ ಎಂತಹ ದೊಡ್ಡ ಪಿತೂರಿ ನಡೆದಿರ್ಬೋದು, ಎಂತಹ ಕುತಂತ್ರ ನಡೆದಿರ್ಬೋದು ಯೋಚನೆ ಮಾಡಿ. ನಾವು ಪ್ರಶ್ನೆನೇ ಮಾಡೋದಿಲ್ಲ. ಮಾಧ್ಯಮಗಳು ಏನ್ ಮಾಡ್ತಾ ಇದ್ದಾವೆ? ಎಚ್ ಡಿ ರೇವಣ್ಣನವರು ಬಿಡುಗಡೆ ಆಯ್ತು, ಸಂಭ್ರಮಾಚರಣೆ ಆಯ್ತು, ಪಟಾಕಿ ತೋರಿಸು, ಅದು ತೋರಿಸು, ಸಂಭ್ರಮಾಚರಣೆ ತೋರಿಸು, ಟೆಂಪಲ್ ರನ್ ಮಾಡಿದ್ರು, ಆ ಟೆಂಪಲ್ಗೆ ಹೋದ್ರು, ಈ ಟೆಂಪಲ್ಗೆ ಹೋದ್ರು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದ್ರು, ಎಲ್ಲವನ್ನು ಲೈವ್ ತೋರಿಸ್ತಾ ಇದ್ದೀರಲ್ಲ ನೀವು ಲೈವ್. ಯಾವ ಸಾಧನೆಗೋಸ್ಕರ ಜೈಲ್ಗೆ ಹೋಗಿದ್ರು, ಯಾವ ಸಾಧನೆಗೋಸ್ಕರವಾಗಿ ಜಾಮೀನು ತಗೊಂಡು ಹೊರಗಡೆ ಬಂದ್ರು, ಯಾವ ಸಾಧನೆಗೋಸ್ಕರ ಸಂಭ್ರಮಾಚರಣೆ ಮಾಡ್ತಾರೆ? ಪ್ರಶ್ನೆ ಕೇಳ್ರಿ.
ಪ್ರಶ್ನೆ ಕೇಳಿ. ಆ ಹೆಣ್ಣು ಮಗಳಿಗೆ ಗೊತ್ತಿಲ್ಲದಂತಹ ವಿಡಿಯೋ ಮಾಡಿಕೊಂಡು ರಿಹರ್ಸಲ್ ಮಾಡಿಸಿ ಆ ಹೆಣ್ಣು ಮಗಳಿಗೆ ಬೇಕಾದಂಗೆ ವಿಡಿಯೋ ಮಾಡಿಸಿ ಅಪ್ಲೋಡ್ ಮಾಡ್ತಿರಲ್ಲ ನೀವು, ಆ ಸಂತ್ರಸ್ತೆಯ ಮ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಿರಲ್ಲ ನೀವು. ಅದೇ ಒಬ್ಬ ವಿಕೃತ ಕಾಮಿ ನೀಚ ಆ ಹೆಣ್ಣು ಮಗಳನ್ನ ಬೆತ್ತಲೆ ಮಾಡಿ ಆ ವಿಡಿಯೋವನ್ನು ಮೊಬೈಲ್ನಲ್ಲಿ ಚಿತ್ರೀಕರಿಸ್ಕೊಂಡಿದ್ನಲ್ಲ, ಅದನ್ನ ಪಬ್ಲಿಕ್ ಆಗಿ ಹಂಚಿದ್ರಲ್ಲ, ಇವ್ರು ಯಾರಿಗೂ ಮನುಷ್ಯತ್ವ ಅನ್ನೋದಿಲ್ವಾ? ಅದೇ ಹೆಣ್ಣು ಮಗಳನ್ನ ಇಟ್ಕೊಂಡು ಹೇಳಿಕೆ ಕೊಡಿಸ್ತೀರಿ, ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಡ್ತೀರಿ ಅಂತಂದ್ರೆ ನೀವು ಎಂತಹ ನೀಚ ಮನಸ್ಥಿತಿಯವರು ಇರ್ಬೋದು ಅರ್ಥ ಮಾಡ್ಕೊಂಡಿದ್ದೀರಾ? ನಮ್ಮ ಮಾಧ್ಯಮಗಳನ್ನ ಗಮನಿಸ್ತಾ ಇರಬೇಕು. ಕನ್ನಡದ ಮಾಧ್ಯಮಗಳನ್ನ ಗಮನಿಸ್ತಾ ಇದ್ರೆ ಪ್ರಜ್ವಲ್ ರೇವಣ್ಣನವರು ವಿದೇಶದಿಂದ ಬರ್ತಾ ಇದ್ದಾರೆ, ಪ್ರಜ್ವಲ್ ರೇವಣ್ಣನವರು ಬರ್ತಾ ಇದ್ದಾರೆ, ಅವನಿಗೆಂತಹ ಮರ್ಯಾದೆ, ಅವನಿಗೆಂತಹ ಗೌರವ ಕೊಡಬೇಕು. ಇದು ಬಹಳ ಆಂತರಿಕವಾಗಿ ಹೋಗ್ತಾ ಇರುವಂಥದ್ದು. ಇವತ್ತು ನೋಡಿ, ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕ ಪ್ರೀತಮ್ ಗೌಡ ಅವರ ಸಹಚರರ ಮೇಲೆ ದಾಳಿ, ಅವರು ಹೇಳ್ತಾನೆ ಸಮಜಾಯಿಷಿ ಕೊಡ್ತಾರೆ, ಇದು ರಾಜಕೀಯ ಪಿತೂರಿ ಅಂತೇಳಿ. ನಿಮ್ಮ ರಾಜಕೀಯ ತೆವಲುಗಳಿಗೆ ಯಾಕ್ರಿ ಬಡವರ ಹೆಣ್ಣು ಮಕ್ಕಳನ್ನ ಹಾಳು ಮಾಡ್ತೀರಿ? ನಿಮ್ಮ ರಾಜಕೀಯ ತೆವಲುಗಳಿಗೆ ಯಾಕ್ರಿ ಏನೋ ಹೆಣ್ಣು ಮಕ್ಕಳನ್ನ ಬೆತ್ತಲೆ ದೇಹವನ್ನ ತೋರಿಸ್ತೀರಿ? ನಾಚಿಕೆ ಆಗತ್ರಿ. ಈ ಮಾಧ್ಯಮಗಳು, ಬಾಯಿ ಸತ್ತ ಮಾಧ್ಯಮಗಳು ಇವತ್ತು ರಾಜಕೀಯ ಪಕ್ಷಗಳ ತುತ್ತೂರಿಗಳಾಗಿ ಪತ್ರಕರ್ತರು ಇವತ್ತು ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇದ್ದಾರಲ್ಲ. ನಿಜಕ್ಕೂ ತಲೆ ತಗ್ಗಿಸುವಂತಹ ಘಟನೆಗಳು ನಡೆದಾಗಲೂ ಸಹ ನಾವು ನಮ್ಮ ಕರ್ತವ್ಯ ಏನು ಅಂತ ತಿಳ್ಕೊಳ್ದೆ ಆ ಯಾರು ನೀಚರು ಯಾರು ಇರ್ತಾರಲ್ಲ ಅವರಿಗೆ ಪಾಠ ಕಲಿಸ್ಬೇಕಾಗಿತ್ತಲ್ವ? ಯಾಕ್ರೆ ಪಾಠ ಕಲಿಸ್ತಾ ಇಲ್ಲ? ಯಾತಕ್ಕೆ ಕಲಿಸ್ತಾ ಇಲ್ಲ? ಚಾಮುಂಡೇಶ್ವರಿ ದೇವಿಗೆ ಪ್ರಜ್ವಲ್ನ ಹೆಸರಿನಲ್ಲಿ ಅರ್ಚನೆ ಮಾಡಿಸಿದ್ದಾರೆ, ಹೋಮ ಮಾಡಿಸಿದ್ದಾರೆ ಅಂತ ಅಂತ ಹೇಳ್ತೀರಲ್ಲ, ರೇವಣ್ಣವರಿಗೆ ಕೇಳಬೇಕಾಗಿತ್ತಲ್ಲ, ನಿಮ್ಮ ಮಗ ಇಂತಹ ಗಣಂಧಾರಿ ಕೆಲಸ ಮಾಡಿದಾನೆ, ಅವನ ಹೆಸರಿನಲ್ಲಿ ಅರ್ಚನೆ ಯಾಕೆ ಅಂತ ಕೇಳಬೇಕಾಗಿತ್ತಲ್ಲ. ಕೇಳಲ್ಲ. ಮೈ ಲೋಗೋಗಳನ್ನು ಇಟ್ಕೊಂಡು ಲೈವ್ ಮಾಡಬೇಕು, ಲೈವ್ ರಿಪೋರ್ಟ್ ಕೊಡಬೇಕು. ಇದೇನಾ ನಿಮ್ಮ ಪತ್ರಿಕೋದ್ಯಮದ ಏನೋ ನೈತಿಕತೆ? ಇದೇನಾ ಮೌಲ್ಯಗಳು? ನೀವು ಎಲ್ಲವನ್ನೂ ಹಳಿಬಿಟ್ಬಿಟ್ರಿ, ಇಡೀ ಪತ್ರಿಕೋದ್ಯಮವನ್ನೇ ಹಾಳು ಮಾಡ್ತಾ ಇದ್ದೀರಿ. ಇಂತಹ ನೀಚ ಕೃತ್ಯ ಇಡೀ ವಿಶ್ವದಲ್ಲೇ ಯಾರು ಮಾಡದೇ ಇರುವಂತಹ ನೀಚ ಕೃತ್ಯಗಳನ್ನು ಸಹ ಇಲ್ಲಿ ಖಂಡಿಸದೆ, ಅವನಿಗೆ ಛೀಮಾರಿ ಹಾಕದೆ, ಅವನು ಎಲ್ಲಿದಾನೋ ಅಲ್ಲಿಗೆ ಏನೋ ಲಿಂಕ್ಗಳು ತಗೊಂತೀರಲ್ಲ. ಇವತ್ತು ಪವರ್ ಟಿ ವಿ ಅವರು ಏನೋ ಯಾರೋ ಕಾರ್ತಿಕ್ ಗೌಡನ್ ಕರ್ಕೊಂಡು ಬಂದು ಮಾಡಿದ್ರಲ್ಲ, ಅವರನ್ನು ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು, ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು. ಹ್ಯಾಂಡ್ ಓವರ್ ಮಾಡಿದ್ರೆ ಇನ್ನಷ್ಟು ಸತ್ಯಗಳು ಹೊರಗಡೆ ಬರ್ತಾ ಇತ್ತು. ಇಲ್ಲಿ ಆಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕೇ ಹೊರತು ಇಲ್ಲಿ ವೈಭವೀಕರಣ ಬೇಕಾಗಿಲ್ಲ. ಆ ಹೆಣ್ಣು ಮಗಳನ್ನ ಎಲ್ಲವನ್ನೂ ಪಕ್ಕಕ್ಕಿಟ್ಟು ಆ ಹೆಣ್ಣು ಮಗಳನ್ನ, ಆ ವೃದ್ಧೆಯನ್ನ ಬಳಸಿಕೊಂಡಂತಹ ರೀತಿ, ಆ ವೃದ್ಧೆಯನ್ನ ಏನೋ ಜಾಮೀನು ಜಾಮೀನು ತಗೊಳ್ಳೋದಕ್ಕೆ ಏನೋ ಆ ವೃದ್ಧೆಯನ್ನ ವೃದ್ಧೆಯ ಮಾತುಗಳನ್ನ ಬಳಸ್ಕೊಂಡಿರುವಂತಹ ರೀತಿ, ಆ ವೃದ್ಧೆ ತನ್ನ ಸಂಬಂಧಿಕರ ಹತ್ರ ಮಾತನಾಡ್ತಾ ಇರುವಂತಹ ರೀತಿ, ಎಂತೆಂತಹ ಮಾತುಗಳು. ವಿಡಿಯೋ ಆಡಿಯೋ ಕೇಳಿಸ್ಕೊಂಡ್ವಲ್ಲ, ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗೆ ಆಗಲ್ವಾ?
ಇಂತಹ ಕುಕೃತ್ಯ ಮಾಡ್ತಾ ಇದ್ದಾರಲ್ಲ, ಬೆಂಕಿ ಬಿದ್ದಂಗೆ ಆಗಲ್ವಾ? ಸಂಭ್ರಮಾಚರಣೆ ಮಾಡ್ತೀರಿ, ನಾಚಿಕೆ ಆಗುತ್ತೆ ನಮಗೆ. ನಾಗರಿಕ ಸಮುದಾಯ ತಲೆ ತಗ್ಗಿಸುವಂತಹ ಸ್ಥಿತಿಗೆ ತೆಗೆದುಕೊಂಡೋಗಿದ್ದೀರಿ. ಹೆಣ್ಣು ಮಕ್ಕಳಿಗೆ ಭದ್ರತೆಯೂ ಇಲ್ಲ, ಅವರಿಗೆ ಏನು ಅವರ ಜೀವನದ ಮೇಲೆ ಅವರಿಗೆ ನಂಬಿಕೆ ಇಲ್ಲದಂತಹ ಪರಿಸ್ಥಿತಿಗೆ ತಂದಿಟ್ಟಿದ್ದೀರಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.